ಧಾರ್ಮಿಕ ನಂಬಿಕೆಗಳಿಂದ ನಿಮಗೆ ಆಗುವಂಥ ಮೋಸಗಳು. ಯಾರೋ ಒಬ್ಬ ಗುರು ಅಂತ ಹೇಳ್ಕೊಂಡು ಬರ್ತಾನೆ, ನೀವು ಆತನ ಬಗ್ಗೆ ಇಂಪ್ರೆಸ್ ಆಗ್ತೀರಿ. ಆತ ಕೇಳಿ ಕೇಳದಾಗಲೆಲ್ಲ, ಅನೇಕ ಸಂದರ್ಭಗಳಲ್ಲಿ ಕೇಳದೆಯೂ ಕೂಡ ನೀವು ಗಳಿಸಿದ, ನೀವು ಉಳಿಸಿದ ಹಣದ ದೊಡ್ಡ ಮೊತ್ತವನ್ನು ಆತನಿಗೆ ಕೊಟ್ಟು ಬಿಡ್ತೀರಿ. ಅನೇಕ ಸಂದರ್ಭಗಳಲ್ಲಿ ಆಸ್ತಿಪಾಸ್ತಿಗಳನ್ನು ಬರೆದು ಕೊಟ್ಟಂಥವರಿದ್ದಾರೆ ಧಾರ್ಮಿಕ ಗುರುಗಳಿಗೆ. ವರ್ಷಗಳಾದ ನಂತರ ಆ ಗುರುವಿನ ನಿಜವಾದ ಬಣ್ಣ ಬಯಲಾಗುತ್ತೆ, ನೀವು ಮೋಸ ಹೋಗಿದ್ದೀರಿ ಅನ್ನೋದು ಗೊತ್ತಾಗುತ್ತೆ. ಆವಾಗ ಏನೂ ಮಾಡೋದಕ್ಕಾಗೋದಿಲ್ಲ. ಮೋಸ ಹೋಗದೇ ಇರೋದು ಹೆಂಗೆ ಅನ್ನೋದರ ಬಗ್ಗೆ ನಾವಿವತ್ತು ಮಾತಾಡ್ತಾ ಇದ್ದೀವಿ.
ನಿಮಗೆ ಹಣಕಾಸಿನ ತೊಂದರೆಗಳಿದ್ದರೆ ಅದನ್ನೆಲ್ಲ ನಾನು ಒಂದು ಮಂತ್ರ ಹಾಕ್ಬಿಡ್ತೀನಿ, ಯಾವುದೋ ಒಂದು ಇದನ್ನು ಇಟ್ಕೊಳ್ಳಿ ಜೊತೆಲಿ, ಇದೊಂದು ಏನೋ ಹೇಳಿಬಿಡಿ. ಅದು ಬಹಳಷ್ಟು ಥರದಲ್ಲಿ ಮೋಸಗಳನ್ನು ಮಾಡ್ತಾರೆ. ಬಾ ತುಂಬ ಕಷ್ಟದಲ್ಲಿರೋರು ಏನಾಗ್ತಾರೆ, ಅದನ್ನು ಈಸಿಯಾಗಿ ನಂಬಿಡ್ತಾರೆ. ನನಗೆ ಇರೋದೆಲ್ಲ ಇವತ್ತು ಕೊಟ್ಬಿಡೋಣ, ನಾಳೆ ದೇವ್ರು ಕೊಡ್ತಾನೆ ಅನ್ನೋದೊಂದು ಈಗ ಕೆಲವ್ರಿಗಿರುತ್ತೆ.
ಓಕೆ,
ಇವತ್ತು ನಾನು ಸಾಲನೋ ಸೋಲನೋ ಮಾಡಿ ಏನೋ ಒಂದು ಪೂಜೆ ಮಾಡಿಸ್ಬಿಡೋಣ, ಏನೋ ಒಂದು ಮಾಡಿಬಿಡೋಣ, ನಾಳೆ ಅವನೇ ಕೊಡ್ತಾನಲ್ಲ ಅಂತ.
ಇನ್ಶೂರೆನ್ಸ್ ಫ್ರಾಡ್ ಏನೋ ಆಗಿದ್ದರೆ ನೀವು ಕನ್ಸ್ಯೂಮರ್ ಕೋರ್ಟ್ಗೆ ಹೋಗಿ ಬಡದಾಡ್ಬೋದು, ಅಥವಾ ಇನ್ವೆಸ್ಟ್ಮೆಂಟ್ ಫ್ರಾಡ್ ಆಗಿದ್ದರೆ ನ್ಯಾಯಾಲಯದಲ್ಲಿ ಒಂದು ದೂರನ್ನು ರಿಜಿಸ್ಟರ್ ಮಾಡ್ಬೋದು, ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದು. ಇದರಲ್ಲಿ ಏನಂತ ಕಂಪ್ಲೇಂಟ್ ಕೊಡ್ತೀರಿ?
ಒಂದು ನೋಡಿ, ಯಾವುದೇ ಜಾತಿ ಇರಲಿ ಧರ್ಮ ಇರಲಿ, ಎರಡೇ ಥರದ ಜಾತಿ ಇರೋದು ನನ್ನ ಪ್ರಕಾರ. ಒಂದು ದುಡ್ಡು ಇರೋರ ಜಾತಿ, ಇಲ್ಲ ದುಡ್ಡು ಇಲ್ಲದೆ ಇರೋರ ಜಾತಿ. ಇನ್ನೊಂದು ಥರದಲ್ಲಿ ಹೇಳೋದಾದರೆ ಮೋಸ ಮಾಡೋರ ಜಾತಿ ಮತ್ತು ಮೋಸ ಹೋಗೋರು. ಈ ಮೋಸ ಹೋಗೋರೇ ಜಾಸ್ತಿ. ನಮಸ್ಕಾರ ಸ್ನೇಹಿತರೆ, ಮೋಸಕ್ಕೆ ಹೇಳಿ ಗುಡ್ ಬೈ ಈ ಸರಣಿನಲ್ಲಿ ನಾವು ಇವತ್ತು ಮಾತಾಡ್ತಾ ಇರುವಂತಹ ಫ್ರಾಡು ಇದು ರಿಲಿಜಿಯಸ್ ಫ್ರಾಡ್ಸ್. ಅಂದರೆ ನಮ್ಮ ಧಾರ್ಮಿಕ ನಂಬಿಕೆಗಳನ್ನೇ ಮೂಲವಾಗಿಟ್ಕೊಂಡು ಹೇಗೆ ಈ ನಂಬಿಕೆ ದ್ರೋಹ ಮಾಡಿ ನಮ್ಮ ಹಣನ ಲಪಟಾಯಿಸ್ತಾರೆ. ಯಾವುದೋ ಒಂದು ಮಣಿ ಕೊಟ್ಬಿಡ್ತೀನಿ ನಿಮ್ಗೆ ಎಷ್ಟೋ ಸಂಪತ್ತು ಬರುತ್ತೆ, ಹೇಗೆ ನಮ್ಮನ್ನು ಮೋಸ ಮಾಡ್ತಾರೆ. ಈ ಎಲ್ಲ ಫ್ರಾಡ್ಗಳ ಬಗ್ಗೆ ಎಲ್ಲ ರೀತಿಯಾದ ಮಾಹಿತಿ ನಿಮಗೆ ಕೊಡ್ತಾ ಇದ್ದೀವಿ. ಇದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುವರ್ಣ ನ್ಯೂಸ್ ಚಾನೆಲ್ನಲ್ಲಿ ನಾವು ಮಾಡಿದಂತಹ ಕಾರ್ಯಕ್ರಮದ ಪ್ರಸಾರ ಈಗ ನಾವು ಮರುಪ್ರಸಾರ ಮಾಡ್ತಾ ಇದ್ದೀವಿ. ನನ್ನ ಜೊತೆ ನನ್ನ ಸ್ನೇಹಿತರಾದ ಅಜಿತ್ ಹನುಮಕ್ಕನವರು, ಚೀಫ್ ಎಡಿಟರ್ ಸುವರ್ಣ ನ್ಯೂಸ್ ಅವರು ಇದ್ದಾರೆ ಈ ವಿಡಿಯೋದಲ್ಲಿ. ಇನ್ನೊಂದು ವಿಶೇಷ ಏನಪ್ಪ ಅಂದರೆ, Dharmasthala Dharmadhikariಗಳಾದ ಶ್ರೀ veerendra heggade ಅವರು ಈ ವಿಷಯದ ಬಗ್ಗೆ ನಮಗೆ ಸಂದೇಶ ಕೊಟ್ಟಿದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ, ರಿಲಿಜಿಯಸ್ ಫ್ರಾಡ್ಸಿಂದ ನಮ್ಮನ್ನು ನಾವು ಹೇಗೆ ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂತ.
ಮೋಸಕ್ಕೆ ಹೇಳಿ ಗುಡ್ ಬೈ, ಮೋಸಕ್ಕೆ ಹೇಳಿ ಗುಡ್ ಬೈ.
ನೀವು ಕಷ್ಟಪಟ್ಟು ಗಳಿಸಿದ ದುಡ್ಡು, ಅದರಲ್ಲಿ ಇನ್ನೂ ಕಷ್ಟಪಟ್ಟು ಉಳಿಸಿದ ದುಡ್ಡು ವಂಚಕರ ಪಾಲಾಗಬಾರದು ಅನ್ನುವ ಕಳಕಳಿಯಿಂದ ಮಾಡ್ತಾ ಇರುವ ವಿಶೇಷ ಸಿರೀಸ್ ಇದು, ಮೋಸಕ್ಕೆ ಹೇಳಿ ಗುಡ್ ಬೈ. ಫೈನಾನ್ಷಿಯಲ್ ಮೋಕ್ಷ, ಇನ್ ಶಾರ್ಟ್ ಫಿನ್ಮೋ ಪ್ರೆಸೆಂಟ್ಸ್ ಮೋಸಕ್ಕೆ ಹೇಳಿ ಗುಡ್ ಬೈನ ಇನ್ನೊಂದು ಎಪಿಸೋಡ್ಗೆ ಸ್ವಾಗತ.
ಒಂದೊಂದು ಎಪಿಸೋಡ್ನಲ್ಲಿ ಒಂದೊಂದು ರೀತಿಯ ಮೋಸದಿಂದ ನಿಮ್ಮನ್ನು ಎಚ್ಚರಿಸುವ ಕೆಲಸವನ್ನು ಮೋಹನ್ ಅವರು ಮಾಡ್ತಾ ಇದ್ದಾರೆ. ಇವತ್ತು ಮೋಸ್ಟ್ ಇಂಟ್ರೆಸ್ಟಿಂಗ್ ಮತ್ತು ಮೋಸ್ಟ್ ಸೆನ್ಸಿಟಿವ್ ಮೋಸವೊಂದರ ಬಗ್ಗೆ ನಾವು ಮಾತಾಡ್ತೀವಿ. ಧಾರ್ಮಿಕ ನಂಬಿಕೆಗಳಿಂದ ನಿಮಗೆ ಆಗುವಂಥ ಮೋಸಗಳು. ಯಾರೋ ಒಬ್ಬ ಗುರು ಅಂತ ಹೇಳ್ಕೊಂಡು ಬರ್ತಾನೆ, ನೀವು ಆತನ ಬಗ್ಗೆ ಇಂಪ್ರೆಸ್ ಆಗ್ತೀರಿ. ಆತ ಕೇಳಿ ಕೇಳದಾಗಲೆಲ್ಲ, ಅನೇಕ ಸಂದರ್ಭಗಳಲ್ಲಿ ಕೇಳದೆಯೂ ಕೂಡ ನೀವು ಗಳಿಸಿದ, ನೀವು ಉಳಿಸಿದ ಹಣದ ದೊಡ್ಡ ಮೊತ್ತವನ್ನು ಆತನಿಗೆ ಕೊಟ್ಟು ಬಿಡ್ತೀರಿ. ಅನೇಕ ಸಂದರ್ಭಗಳಲ್ಲಿ ಆಸ್ತಿಪಾಸ್ತಿಗಳನ್ನು ಬರೆದು ಕೊಟ್ಟಂಥವರಿದ್ದಾರೆ ಧಾರ್ಮಿಕ ಗುರುಗಳಿಗೆ. ವರ್ಷಗಳಾದ ನಂತರ ಆ ಗುರುವಿನ ನಿಜವಾದ ಬಣ್ಣ ಬಯಲಾಗುತ್ತೆ, ನೀವು ಮೋಸ ಹೋಗಿದ್ದೀರಿ ಅನ್ನೋದು ಗೊತ್ತಾಗುತ್ತೆ. ಆವಾಗ ಏನೂ ಮಾಡೋದಕ್ಕಾಗೋದಿಲ್ಲ. ಮೋಸ ಹೋಗದೇ ಇರೋದು ಹೆಂಗೆ ಅನ್ನೋದರ ಬಗ್ಗೆ ನಾವಿವತ್ತು ಮಾತಾಡ್ತಾ ಇದ್ದೀವಿ. ಮೋಹನ್ ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಮೋಹನ್ ಅವರೇ, ಮತ್ತೊಂದು ಎಪಿಸೋಡ್ಗೆ ಸ್ವಾಗತ. Most sensitive and most interesting subject ಇದು.
Thank you Ajit ಅವರೇ. ಇದು ಎಲ್ಲ ನಾವೊಂದು ಹನ್ನೆರಡು ಎಪಿಸೋಡಲ್ಲಿ ಹನ್ನೆರಡು ಥರದ ಫ್ರಾಡ್ಸ್ಗಳ ಬಗ್ಗೆ ಮಾತಾಡ್ತಿದ್ವಿ. ಇದರಲ್ಲಿ the most complicated and difficult to solve ಅಂತ ಹೇಳೋದಾದರೆ ಅದು ಈ ರಿಲಿಜಿಯಸ್ ಬಿಲೀಫ್ ಬೇಸ್ಡ್ ಫ್ರಾಡ್ಸ್ ಅಂತ ಹೇಳ್ಬೋದು.
ಎಸ್,
ಸೊ ಯಾಕೆಂದರೆ ಇದು ವೈಯಕ್ತಿಕ ನಂಬಿಕೆಗಳ ಮೇಲೆ ಆಗೋದ್ರಿಂದ ಒಬ್ಬ ವ್ಯಕ್ತಿ ಅವನು ಯಾಕೆ ಯಾರನ್ನು ನಂಬ್ತಾನೆ, ಹೇಗೆ ಅವನು ಪ್ರಭಾವಗೊಳ್ಬಿಡ್ತಾನೆ ಅಂತ ಅನ್ನೋದು ಅದು ಬಹಳ ಸೂಕ್ಷ್ಮವಾದ ವಿಚಾರ. ನೀವು ಹೇಳ್ದಂಗೆ ಇದು ವೆರಿ ಕಾಂಪ್ಲಿಕೇಟೆಡ್ ಫ್ರಾಡ್ಸ್. ಆದರೆ
ನಾನು ನಾನು ಯಾಕೆ ತುಂಬ ಬೇಗ ಕನೆಕ್ಟ್ ಆಗ್ತೀನಿ ಅಂದರೆ, ಈ ರೀತಿ ಮೋಸ ಹೋದವರು ತುಂಬ ಜನ ನನಗೆ ಪರಿಚಯ ಇದ್ದಾರೆ.
ಹ್ಞೂ ಹ್ಞೂ
ಹೈದರಾಬಾದ್ ಏರ್ಪೋರ್ಟ್ ಪಕ್ಕದಲ್ಲಿ ಒಂದೂವರೆ ಎಕರೆ ಪ್ರೈಮ್ ಪ್ರಾಪರ್ಟಿ ಇತ್ತು ಒಬ್ಬರದು. ಹಿಂಗೆ ಒಬ್ಬ ಗುರುವಿನ ಸಂಪರ್ಕಕ್ಕೆ ಬರ್ತಾರೆ, ಆತನ ಹೆಸರಿಗೆ ಬರೆದು ಕೊಟ್ಬಿಡ್ತಾರೆ ಅದನ್ನು.
ಓ
ಆ ನಂತರ ಆತ ಒಬ್ಬ ಫ್ರಾಡ್ ಅಂತ ಗೊತ್ತಾಗುತ್ತೆ. ಆ ಜಮೀನನ್ನು ವಾಪಸ್ ತಗೊಳ್ಳೋದಕ್ಕೆ ಕೋರ್ಟಿಗೆ ಕೇಸ್ ಹಾಕ್ತಾರೆ. ಜಮೀನು ವಾಪಸ್ ಕೊಡಲ್ಲ ಅಂತ ಆತ ಕೋರ್ಟಿಗೆ ವಕೀಲರನ್ನು ಕಳಿಸ್ತಾನೆ. ಈಗ ಅವನು ದೇಶ ಬಿಟ್ಟು ಓಡೋಗ್ಬಿಟ್ಟಿದ್ದಾನೆ. ಈ ರೀತಿಯಾದಂಥ ಅನೇಕ ಜನರನ್ನು ನಾನು ನೋಡಿದ್ದೀನಿ. ಹೆಂಗಿದ್ರಿ ಈ ಮೋಸಕ್ಕೆ ಒಳಗಾಗದೇ ಇರೋದು ಹೆಂಗೆ ಅಂತ?
ಇದು ಒಂದು ವಿಷಯ ಹೇಳಬೇಕಂದ್ರೆ ಅಜಿತ್ ಅವರೇ, ಇದು ಇದು ಇಲ್ಲಿಗೆ ಮಾತ್ರ ಸೀಮಿತ ಅಲ್ಲ, ಇದು ಇಡೀ ಪ್ರಪಂಚದಲ್ಲಿ ನೋಡಿ. ಈಗ ನಾನು ಮಾಡಿರೋ ರಿಸರ್ಚಲ್ಲಿ ನೋಡಿದ್ರೆ ಇದು ಬರೀ ಭಾರತ ದೇಶದಲ್ಲಲ್ಲ, ಇದು ಹಿಂದೂನಲ್ಲ, ಕ್ರಿಶ್ಚಿಯನಲ್ಲಿ, ಇಡೀ ಇನ್ನೂರ ಮೂರು ದೇಶಗಳಿದೆ ನಮ್ಮ ಪ್ರಪಂಚದಲ್ಲಿ.
ಎಸ್
ಆ ರಿಸರ್ಚನ್ನು ತೆಗೆದ್ರೆ ಜಸ್ಟ್ ವಿಕಿಪೀಡಿಯಾಗೆ ಹೋಗಿ ಅಲ್ಲಿ ಹಾಕಿ ರಿಲಿಜಿಯಸ್ ಫ್ರಾಡ್ಸ್ ಅಂತ ಹೇಳಿ, ಅದರಲ್ಲಿ ಅವರು ಕೊಡುವಂತಹ ಲಿಸ್ಟ್ ಯಾವುದು ಅಂತಂತಂದರೆ ಯಾರ್ಯಾರು ವಿಕ್ಟಿಮ್ಸ್ ಆಲ್ರೆಡಿ ಕನ್ವಿಕ್ಟೆಡ್ ಅಂತ.
ಹ್ಞೂ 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 ಹ್ಞೂ
ಅದು convicted for violent crimes ಅಂತಲೇ ಒಂದು ಹೆಡ್ಡಿಂಗ್ ಇದೆ, ಕನ್ವಿಕ್ಟೆಡ್ ಫಾರ್ ಆರ್ಡಿನರಿ ಕ್ರೈಮ್ಸ್ ಅಂದರೆ ಸಿವಿಲ್ ಸೂಟ್ಸ್ ಅಂತಾರೆ, ಬರೀ ಮೋಸ ದುಡ್ಡನ್ನು ಕಳಚ್ ತಗೊಂಡು ಓಡ್ ಹೋಗಿರುವಂಥವ್ರು, ಸಿವಿಲ್ ಸೂಟ್ಸ್ಗಳಲ್ಲಿ ಇರುವಂಥವ್ರು, ಕ್ರಿಮಿನಲ್ ವಯಲೆನ್ಸ್, ಸೆಕ್ಷುವಲ್ ಅಸಾಲ್ಟ್ ಇರೋದು, ಮೈನರ್ ಮಕ್ಕಳನ್ನು ಕಿಡ್ ಸೆಕ್ಷುವಲ್ ಅಡ್ವಾಂಟೇಜ್ ತೊಗೊಂಡವರು, ಆಮೇಲೆ ಕ್ರೈಮ್ಸ್ ಮಾಡಿರೋರು, ದೊಡ್ಡ ದೊಡ್ಡದು ಜಪಾನ್, ಸ್ವಿಟ್ಜರ್ಲ್ಯಾಂಡು, ಇಟಲಿ ಇಂತಿಂಥದ್ದಂತಲ್ಲ.
okay okay
ಅಂದರೆ ಇದು ಅತಿ ದೊಡ್ಡ ಪ್ರಮಾಣದಲ್ಲಿ ಆಗುವಂತಹ ಕ್ರೈಮ್ಸ್ ಅಂತಂದರೆ ಇದನ್ನು ಸೆಕ್ಯೂರಿಟೀಸ್ ಎಕ್ಸ್ಚೇಂಜ್ ಕಮಿಷನ್ ಅಂತಿದೆ. ಈ ಇಂಡಿಯಾದಲ್ಲಿ ಏನು ಸೆಬಿ ಅಂತ ಇದೆ, it's a law enforcement authority in U S.
ಹ್ಞೂ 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 ಹ್ಞೂ
ಅವ್ರು ಹೇಳ್ತಾರೆ ಇದಕ್ಕೆ ಅಫಿನಿಟಿ ಫ್ರಾಡ್ಸ್ ಅಂತ ಹೇಳ್ತಾರೆ.
okay Affinity frauds. Okay okay
ಅಂದರೆ ನಮ್ಮ ಜನರನ್ನು ಯಾರು ನಮ್ಮನ್ನು ನಂಬಿದ್ದಾರೆ, ಇಲ್ಲ ಆಲ್ರೆಡಿ ನಂಬಿಕೆಗಳು ಏನಿದೆ ಅದನ್ನು ಒಬ್ಬ ಚೆನ್ನಾಗಿ ಮಾತಾಡುವಂಥ ಮಾತುಗಾರರು ಇರ್ತಾರೆ. ಅವ್ರೇನು ಮಾಡ್ತಾರೆ, ಅಲ್ಲಿರೋ ನೆಗೆಟಿವ್ ಇನ್ಫ್ಲೂಯೆನ್ಸ್ ಏನಿದೆ, ಆ ವೀಕ್ನೆಸ್ ಜನಗಳು, ಯಾಕೆಂದರೆ ತುಂಬ ಜನಗಳಿಗೆ ಅವ್ರ ಧರ್ಮ ಏನು ಅಂತ ಅವ್ರಿಗೆ ಗೊತ್ತಿಲ್ಲ. ಅವ್ರು ಯಾವುದೋ ಯಾರೋ ಹೇಳಿರೋದನ್ನು ನಂಬಿರ್ತಾರೆ, ಬಹಳ ಈಸಿಯಾಗಿ ಕಾನ್ ಮಾಡಿಬಿಡ್ತಾರೆ ಅವ್ರನ್ನ. ಇಲ್ಲ ಒಂದು ಮ್ಯಾಜಿಕ್ ಟ್ರಿಕ್ಸ್ಗಳನ್ನು ಕಲ್ತ್ಕೊಂಡು ಕೈಯಲ್ಲಿ ಹಿಂಗಂದರೆ ಒಂದು ಏನೋ ಒಂದು ಚೈನ್ ಬರೋದಿರ್ಬೋದು, ಒಂದು ಬೂದಿಯಿಂದ ನಾನೇನೋ ಒಂದು ಕೊಟ್ಬಿಟ್ಟೆ. ಇವಾಗ ನೀವು ಜಸ್ಟ್ ಗೂಗಲಲ್ಲಿ ಹೋಗಿ ನೋಡಿ, ಆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನಡಿ
ಅಥವಾ ತಲೆ ಸುತ್ತ ಕೈ ಆಡಿಸಿ ನಿನಗಿರೋ ರೋಗಗಳನ್ನೆಲ್ಲ ವಾಸಿ ಮಾಡಿಬಿಡ್ತೀನಿ ಅಂತಾರೆ.
ಹೌದು ಹೌದು, ರೋಗಗಳಿರಬಹುದು, ನಿಮ್ಮ ಕಾಯಿಲೆಗಳು ತೆಗೆಯೋದಿರಬಹುದು, ನಿಮಗೆ ಹಣಕಾಸಿನ ತೊಂದರೆಗಳಿದ್ದರೆ ಅದನ್ನೆಲ್ಲ ನಾನು ಒಂದು ಮಂತ್ರ ಹಾಕ್ಬಿಡ್ತೀನಿ, ಯಾವುದೋ ಒಂದು ಇದನ್ನು ಇಟ್ಕೊಳ್ಳಿ ಜೊತೇಲಿ, ಇದೊಂದು ಏನೋ ಹೇಳಿಬಿಡಿ. ಅದು ಬಹಳಷ್ಟು ಥರದಲ್ಲಿ ಮೋಸಗಳನ್ನು ಮಾಡ್ತಾರೆ. ಬಾ ತುಂಬ ಕಷ್ಟದಲ್ಲಿರೋರು ಏನಾಗ್ತಾರೆ, ಅದನ್ನು ಈಸಿಯಾಗಿ ನಂಬಿಡ್ತಾರೆ.
Yes,
especially ಇದರಲ್ಲಿ ಬೋತ್ ಎಜುಕೇಟೆಡ್ ಆ್ಯಂಡ್ ರಿಚ್ ಅವರು ಕೂಡ, ನೀವು ಹೇಳಿದ್ರಿ ಈಗ ಒಂದೂವರೆ ಎಕರೆ ಅವರು ಬರೆದ್ರು ಅಂತ ಹೇಳಿದ್ರೆ, he is not an ordinary man.
he is not he is not in fact she is not.
Okay, <laughs> so ಹಾಗಾಗಿ ಯಾರು ಆ ಭಾವನೆಗಳ ಜೊತೆ ಆಟ ಆಡ್ತಾರಲ್ಲ, ಇದು ಬಹಳ ದುಃಖವಾದ ಸಂಗತಿ. ಯಾಕೆಂದರೆ ನಾವು ನಂಬೋದು, ನಾವು ಯಾವುದೋ ದೇವರಾಗಿರಲಿ, ಅಲ್ಲ ಆಗಿರಲಿ, ಜೀಸಸ್ ಆಗಿರಲಿ, ಯಾತಕ್ಕೋಸ್ಕರ ನಾವು ನಂಬ್ತೀವಿ? ನಮಗೊಂದು ಭರವಸೆ ಇರಲಿ.
ನೀವು ನೀವು ಪರ್ಸ್ನಲ್ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ನಲ್ಲಿ ಎಕ್ಸ್ಪರ್ಟ್ ಮೋಹನ್ ಅವರೇ. ಪ್ರತಿಯೊಬ್ಬ ಮನುಷ್ಯನೂ ಆತನ ಆಧ್ಯಾತ್ಮಿಕ ನೀಡ್ಗಳಿಗೆ ಅಥವಾ ಧಾರ್ಮಿಕ ನೀಡ್ಗಳಿಗೆ ತನ್ನ ಸೇವಿಂಗ್ನ ಒಂದು ಭಾಗವನ್ನು ಎತ್ತಿಡಬೇಕು. What percentage do you suggest? ನಾನು ದೇವರ ಕೆಲಸಕ್ಕೆ ಅಂತ ನನ್ನ ಒಟ್ಟಾರೆ ಉಳಿತಾಯದ ಇಷ್ಟು ಪರ್ಸೆಂಟ್ ಇಡಬೇಕು ಅಂದರೆ ಎಷ್ಟು ಪರ್ಸೆಂಟ್ ಇಡಬೇಕು for a for a proper financial management?
Maximum ನಾವು ಆ್ಯಕ್ಚುಲಿ ನಾನೀಗ ಫಿನ್ಮೋದಲ್ಲಿ ನಾವೇನು ಮಾಡ್ತೀವಿ, ಅದರಲ್ಲಿ ಚಾರಿಟಿಗೆ ಅಂತಲೇ ಒಂದಷ್ಟು ಬಜೆಟ್ ಮಾಡಿಸ್ತೀವಿ ನಾವು ಚಾರಿಟಬಲ್ಗೆ.
ಓಕೆ ಓಕೆ yes,
ಯಾಕೆಂದರೆ already ಕೆಲವರು ಮಾಡ್ತಾ ಇರ್ತಾರೆ. ನಾವೇನು ಹೇಳ್ತೀವಿ, ಐದರಿಂದ ಹತ್ತು ಪರ್ಸೆಂಟ್ ಹೆಚ್ಚು ಅಂದರೆ ಹೆಚ್ಚು ಅಂದರೆ ಹತ್ತು ಪರ್ಸೆಂಟ್.
ಐದರಿಂದ ಹತ್ತು ಪರ್ ಹೆಚ್ಚು ಅಂದರೆ ಹತ್ತು ಪರ್ಸೆಂಟ್.
ಯಾಕೆಂದರೆ ಒಂದು ನಿಮ್ಮ ಅದು ಕೂಡ ನಿಮ್ಮ ಲೆವೆಲ್ ಆಫ್ ಇನ್ಕಮ್ ಮೇಲೆ ಡೆವಲಪ್ ಆಗುತ್ತೆ. ಅಟ್ಲೀಸ್ಟ್ ಹತ್ತು ಪರ್ಸೆಂಟ್ ಆದರೂ ಮಾಡಬಹುದು, ಖಂಡಿತ ಮಾಡಬಹುದು, ಮಾಡಲೇಬೇಕು, ಅದು ಪ್ರತಿಯೊಬ್ಬರು ಮಾಡಲೇಬೇಕು.
ಹ್ಞೂ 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 ಓಕೆ, ಎಸ್.
ನಮಗೆ ಅಂತ ಸಮಾಜಕ್ಕೆ ಅಂತ ಮಾಡೋದು, ಅದು ನನ್ನ ಹತ್ರ ಇರೋ ದುಡ್ಡು ಸಮಾಜಕ್ಕೆ ಅಂತ ಕೊಡಬೇಕು. ಅದು ಕೊಟ್ಟಾಗ ಯಾರ ಕೈಯಲ್ಲಿ ಕೊಡ್ತೀರಿ? ಯಾರೋ ಒಬ್ಬ ಗುರು ಬಂದ ಏನೋ ಹೇಳ್ದ ಅಂಥೇಳಿ ಅವನಿಗೆ ಕೊಡ್ತೀರಾ? ಯಾರು ಯಾರು ಅದು ಮಿಸ್ಯೂಸ್ ಆಗಲ್ಲ ಅನ್ನೋದಕ್ಕೆ ಏನು ಅದಕ್ಕೆ ಕಾರಣ ಇರುತ್ತೆ?
ನಮ್ಮ ಕಲ್ಚರ್ನಲ್ಲಿ ಅಪಾತ್ರ ದಾನ ಅನ್ನೋ ಒಂದು ಶಬ್ದನೇ ಇದೆ.
ಹೌದು
ಪಾತ್ರರಾದಂಥವ್ರಿಗೆ ದಾನ ಕೊಡಬೇಕು, ಯೋಗ್ಯರಾದಂಥವ್ರಿಗೆ ದಾನ ಕೊಡಬೇಕು ಅಂತ.
ಹೌದು, ಅದು ಯಾರೇ ಆಗಲಿ, ಈವನ್ ಗುರುಗಳೇ ಆಗಲಿ, ಅವರು ಯಾವುದೇ ಧರ್ಮದವ್ರು ಇರಲಿ, ಅವರು ನಿಜಾನ ಇಲ್ಲ ಅಂಥೇಳಿ ಅದು ನಿ ಅವರು ಫೇಕಾ ಆರ್ ಈಸಿ ಜೆನ್ವೈನ್, ಅದನ್ನು ಹೇಗೆ ಕಂಡುಹಿಡಿಯೋದು?
That is the biggest question. ಭಾಳ ದೊಡ್ಡ ಪ್ರಶ್ನೆ ಅದು.
ಸೊ ಭಾಳ ದೊಡ್ಡ ಪ್ರಶ್ನೆ. ಯಾಕೆಂದರೆ ಇದು ಕಂಪ್ಲೀಟ್ಲಿ ಪರ್ಸನಲೈಸ್ಡ್ ಇದು.
ಎಸ್,
ಈಗ ನನಗೆ ಇವರು ಅವ್ರು ನೋಡಿದಾಗ ಅನಿಸುತ್ತೆ, ಏ ಇಲ್ಲಪ್ಪ ಇವರು ತುಂಬ ನೋಡಿದ್ರೆ ಇವರು ಮೋಸ, ಇವ್ರು ನಿಜವಾಗ ಮಹಾಜ್ಞಾನಿ ಇವನು ಅಂತ ಅನಿಸುತ್ತೆ ನೋಡಿದ್ರೆ. ಯಾಕೆಂದರೆ ಇವತ್ತೆಲ್ಲ ವೇಷಗಳ ಭೂಷಗಳನ್ನು ನೋಡಿ ನಾವು ಒಬ್ಬರನ್ನ ಅವನು ಮಹಾಜ್ಞಾನಿನ ಇಲ್ವಾ ಅಂತ ವೇಷ. ನಾನು ಎಲ್ಲ ದೊಡ್ಡ ದೊಡ್ಡದ ಪಟ್ಟೆ ಹಾಕ್ಕೊಂಡು ಚೆನ್ನಾಗಿ ಇಷ್ಟುದ್ದ ಇದು ಹಾಕ್ಕೊಂಡು ಬಂದುಬಿಟ್ರೆ ಆ ನೋಡೋದಕ್ಕೆ ವೇಷದಲ್ಲಿ ನಾನು ಕಾಣಿಸಿದ್ರೆ ಇವನು ಜ್ಞಾನಿ ಅಂತ ಹೇಳ್ಕೊಳ್ತೀವಿ. ಹೇಗೆ ಅದನ್ನು ಪತ್ತೆ ಹಚ್ಚೋದು? ನೀವು ನಿಮ್ಮನ್ನು ಯಾರು ನೀವು ಈಗ ಪರ ನೀವು ಯಾರು ಬಹಳ ವರ್ಷಗಳಿಂದ ಯಾರನ್ನು ನೀವು ನಂಬ್ಕೊಂಡು ಬಂದಿದ್ದೀರಾ ಅವರನ್ನು ನಂಬಿದ್ರೆ ಈ ಥರದ ಪ್ರಾಬ್ಲಮ್ಗಳು ಬರೋದಿಲ್ಲ. ಈ ಓವರ್ ನೈಟ್ ನಿನ್ನೆ ನನ್ನ ಜ್ಞಾನೋದಯ ಆಗೋಯ್ತು, ಇವತ್ತು ನಾನೊಬ್ಬ ಸ್ವಾಮೀಜಿ ಆಗಿಬಿಟ್ಟಿದ್ದೀನಿ ಅಂತ ಬಂದರೆ ಬಹಳ ಕೇರ್ ಆಗೋಕ್ಕೆ ಸಾಧ್ಯತೆ ಇಲ್ಲ ಅಂತಲ್ಲ, ಆದರೆ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಆದರೆ ಹಿಂದೆ ಬಿಸ್ನೆಸ್ ಏನಾದರೂ ಇದೆಯಾ ಅನ್ನೋದು ನೋಡಬೇಕು ಸರ್.
ಓಕೆ ಓಕೆ ಎಸ್.
ಪ್ರತಿಯೊಂದು ಇವತ್ತು ಬಿಸ್ನೆಸ್ಸು, ಇವತ್ತು education is a business, hospital is a business, health care is a business. ನೀವು ಪ್ರತಿ ಪ್ರತಿಯೊಂದು ಬಿಸ್ನೆಸ್ ಆಗಿದೆ. ಬಿಸ್ನೆಸ್ ಮಾಡಬಾರ್ದು ಅಂತಲ್ಲ, ಎಲ್ಲ ಸಂಸ್ಥೆಗಳು ನಡೆಸೋದಕ್ಕೆ ಹಣ ಬೇಕು. ಆ ಹಣಕ್ಕೋಸ್ಕರನೇ ಸಂಸ್ಥೆ ನಡೆಸಿದ್ರೆ, ಹಣಕ್ಕೋಸ್ಕರನೇ ನಾನು ಇವಾಗ ಬಹಳಷ್ಟು ವ್ಯವಸ್ಥೆನಲ್ಲಿ ಹೇಳಬೇಕಂದ್ರೆ
ಅಂದರೆ ನೀವು ನೀವು ಹೇಳೋದು ಒಂದು ಧಾರ್ಮಿಕ ಸಂಸ್ಥೆಗಾಗಿ ನೀವು ನಿಮ್ಮ ಉಳಿತಾಯದ ಒಂದು ಭಾಗವನ್ನು ದಾನ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರಿ ಅಂದರೆ ಆ ಧಾರ್ಮಿಕ ಸಂಸ್ಥೆ ಸಾಮಾಜಿಕ ಕೆಲಸಗಳನ್ನು ಏನೇನು ಮಾಡ್ತಾ ಇದೆ ಅನ್ನೋದನ್ನು ನೋಡಬೇಕು.
ಹೌದು
ಅವ್ರ ಮಕ್ಕಳಿಗೆ ಎಜುಕೇಷನ್ ಕೊಡ್ತಾ ಇದ್ದಾರಾ, ಮರ ಹಚ್ ಏನು ಗಿಡ ಹಚ್ತಾ ಇದ್ದಾರಾ, ಅಥವಾ ಸ್ವಚ್ಛತೆಯ ಕಾರ್ಯದಲ್ಲಿ ಭಾಗಿಯಾಗಿದ್ದಾರಾ, ಎನ್ವೈರ್ಮೆಂಟಲ್ ವರ್ಕ್ ಮಾಡ್ತಾ ಇದ್ದಾರಾ, ಈ ರೀತಿಯಾದಂಥದ್ದನ್ನು ನೋಡಿ ಕೊಡಿ ಅಂತ ನೀವು ಹೇಳೋದು.
ಹೌದು, ಖಂಡಿತ ಹೌದು.
ಅಂದರೆ ಒಂದು ಲಕ್ಷ ರೂಪಾಯಿ ಆದಾಯ ಒಬ್ಬ ಮನುಷ್ಯನಿಗಿದೆ ಅಂದರೆ ಆತ ಹತ್ತು ಸಾವಿರಕ್ಕಿಂತ ಜಾಸ್ತಿ ದಾನ ಧರ್ಮ ಮಾಡ್ತಾ ಇದ್ದಾನೆ ಅಂದರೆ ಅದೊಂದು ಗೀಳಾಗಿರಬಹುದು ಅಂತೀರಾ?
ಜೊತೆಗೆ ಖಂಡಿತ ಹೌದು. ಕೆಲವು ಕಡೆ ಏನಾಗುತ್ತೆ, ಆ ಭಾವನಾತ್ಮಕದ ವಿಷಯಗಳಲ್ಲಿ ಏನಾಗುತ್ತೆ, ನನಗೆ ಇರೋದೆಲ್ಲ ಇವತ್ತು ಕೊಟ್ಬಿಡೋಣ, ನಾಳೆ ದೇವ್ರು ಕೊಡ್ತಾನೆ ಅನ್ನೋದೊಂದು ಕೆಲವ್ರಿಗಿರುತ್ತೆ.
ಹ್ಞೂ ಹ್ಞೂ ಓಕೆ
ಇವತ್ತು ನಾನು ಸಾಲನೋ ಸೋಲನೋ ಮಾಡಿ ಏನೋ ಒಂದು ಪೂಜೆ ಮಾಡಿಸ್ಬಿಡೋಣ, ಏನೋ ಒಂದು ಮಾಡಿಬಿಡೋಣ, ನಾಳೆ ಅವನೇ ಕೊಡ್ತಾನಲ್ಲ ಅಂತ. ಅದು ಖಂಡಿತ ದೇವ್ರಿಗೆ ಬೇಕಾಗಿಲ್ಲ ದುಡ್ಡು, ಆ ಪೂಜೆ ದೇವ್ರಿಗೆ ಬೇಕಾಗಿಲ್ಲ.
ಹ್ಞೂ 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 ಎಸ್
ಇದು ಧರ್ಮದಲ್ಲಿ ಏನು ಹೇಳುತ್ತೆ, ಯಾವುದೇ ಧರ್ಮ ಗ್ರಂಥಗಳಿರಲಿ ಏನು ಹೇಳುತ್ತೆ, ದೇವರು ಆ ನಿಮ್ಮನ್ನು ಬಡವನೋ ಶ್ರೀಮಾನ್ ಅಂತನೋ ಅಂತ ನೋಡಿ ನಿಮಗೆ ಒಳ್ಳೆಯದು ಕೆಟ್ಟದ್ದು ಮಾಡೋದಿಲ್ಲ. ಅದು ಆ ನೀವು ಮಾಡಬೇಕಾಗಿರೋದು ಭಕ್ತಿ ಅಷ್ಟೆ. ಭಕ್ತಿಗೆ ದುಡ್ಡು ಬೇಡ. ಆದರೆ ಆ ದುಡ್ಡು ಎಕ್ಸ್ಟ್ರಾ ಖರ್ಚು ಮಾಡಿ ನೀವು ಕಷ್ಟದಲ್ಲಿ ಸಿಗಾಕೋಬಾರ್ದು. ಅದು ಕೊನೆಗೆ ಯಾವುದೋ ರಾಂಗ್ ಪ್ಲೇಸ್ಗೆ ಹೋಯಿತು ಅಂತಂದರೆ ಅದು ಇನ್ನಷ್ಟು ನಮಗೆ ಅನ್ಭ ಬಹಳಷ್ಟು ರಿಪೋರ್ಟೇ ಆಗಲ್ಲ ಸರ್.
ಎಕ್ಸಾಕ್ಟ್ಲಿ.
ಬಹಳ ವಿಷಯಗಳು ಇಂಥದ್ರಲ್ಲಿ ಏನಾಗುತ್ತೆ,
ಅಲ್ಲ, ರಿಪೋರ್ಟ್ ಆಗೋದಕ್ಕೆ ಹೆಂಗೆ ಸಾಧ್ಯ? ಈಗ ನೀವು ಇನ್ಸೂರೆನ್ಸ್ ಫ್ರಾಡ್ ಏನೋ ಆಗಿದ್ದರೆ ನೀವು ಕನ್ಸ್ಯೂಮರ್ ಕೋರ್ಟ್ಗೆ ಹೋಗಿ ಬಡ್ದಾಡ್ಬೋದು, ಅಥವಾ ಇನ್ವೆಸ್ಟ್ಮೆಂಟ್ ಫ್ರಾಡ್ ಆಗಿದ್ದರೆ ನ್ಯಾಯಾಲಯದಲ್ಲಿ ಒಂದು ದೂರನ್ನು ರಿಜಿಸ್ಟರ್ ಮಾಡ್ಬೋದು, ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದು. ಇದರಲ್ಲಿ ಏನಂತ ಕಂಪ್ಲೇಂಟ್ ಕೊಡ್ತೀರಿ ನೀವು?
ಹೌದು ಏನಾಗುತ್ತೆ, ನಾನು ಹೇಳ್ಕೊಂಡಾಗ ಎಲ್ಲರೂ ಗೇಲಿ ಮಾಡ್ತಾರೆ.
ಎಸ್
ಎಸ್ಪೆಷಲಿ ಇನ್ನೊಂದೇನಾಗುತ್ತೆ, ಅಯ್ಯೋ ನನ್ನ ಧರ್ಮಕ್ಕೇ ಅದು ಅಪಚಾರ ಆಗುತ್ತೆ ಅನ್ನೋದು ಇನ್ನೊಂದು. ಏನೋ ನಾನೇನೋ ನಂಬಿ ಇವ್ರಿಗೇನೋ ಒಂದು ದುಡ್ಡು ಕೊಟ್ಟೆ, ನನಗೊಂದು ಮೋಸ ಆಯಿತು ಅಂತಂತಂದರೆ ಧರ್ಮ ದೊಡ್ಡದು ಅನ್ನೋದು ಪ್ರತಿಯೊಬ್ಬರಿಗೂ ಇರುತ್ತೆ. ಇನ್ನೊಂದೇನಾಗುತ್ತೆ, ಆ ನಮ್ಮ ಗುಂಪಿನವರು ಏನಾದರೂ ಫೈನಾನ್ಷಿಯಲ್ ಅಡ್ವೈಸ್ ಕೊಟ್ಟರೆ, ಏನಾದರೂ ಒಂದು ದುಡ್ಡನ್ನು ನಿಮ್ಗೆ ಕೇಳಿದ್ರೆ ಬಹಳ ಹುಷಾರಾಗಿರಬೇಕು. ಅದು ಹೇಗೆ ಉಪಯೋಗ ಆಗುತ್ತೆ, ಅದು ಹೇಗೆ ವಿನಿಯೋಗ ಆಗುತ್ತೆ, ಅದರಿಂದ ಏನಾದರೂ ಒಳ್ಳೇದಾಗ್ತಾ ಇದೆಯಾ ಇಲ್ವಾ. ಬೇಕೆಂದರೆ ನಂಬಿಕೆಗಳು ಬೇರೆ, ಟ್ರಾನ್ಸಾಕ್ಷನ್ಸ್ ಬೇರೆ. Transactions are real.
Exactly exactly. So ಧಾರ್ಮಿಕ ನಂಬಿಕೆಗಳಿಂದ ನಿಮಗೆ ಆಗುವಂಥ ಮೋಸ, ಈ ವಿಷಯದ ಬಗ್ಗೆ ಮಾತನಾಡೋದಕ್ಕೆ ಒಬ್ಬ ವ್ಯಕ್ತಿಯನ್ನು ಮಾತಾಡಿಸಬೇಕು ಅಂತ ಮೋಹನ್ ಅವರು ತುಂಬ ದಿನಗಳಿಂದ ಕಾತರದಿಂದ ಕಾಯ್ತಾ ಇದ್ರು, ಮಾತಾಡಿಸ್ಕೊಂಡು ಬಂದಿದ್ದಾರೆ. ಅವರು dharmasthala Dharmadhikari veerendra heggade ಅವರು. ಮೋಹನ್ ಅವರೇ, ಯಾಕೆ veerendra heggade ಅವ್ರನ್ನೇ ಮಾತಾಡಿಸ್ಬೇಕು ಅನ್ನಿಸ್ತು ನಿಮಗೆ?
ಸರ್, ಇದು ಧಾರ್ಮಿಕ ಅಂದ ತಕ್ಷಣ ನಮಗೆ ಫಸ್ಟು ಕನೆಕ್ಟ್ ಆಗೋ ವರ್ಡೇ dharmasthala ಅಂಥೇಳಿ.
ಎಸ್
ಯಾಕೆಂದರೆ ಅದು dharmasthala ಅಷ್ಟೇ ಅಲ್ಲ, ಧರ್ಮನ ನ್ಯಾಯನ ಬಹಳಷ್ಟು ವಿತೌಟ್ ಕೋರ್ಟ್ ಕೇಸ್ಗೆ ಹೋದರೆ ನಿಮ್ಗೆ ಅಲ್ಲಿ ಧರ್ಮನೂ ಸಿಗಲ್ಲ, ನ್ಯಾಯನೂ ಸಿಗಲ್ಲ. ಒಂದು ಕಡೆ ಹೋದರೆ ಸಿಗುತ್ತೆ dharmasthala. ಜೊತೆಗೆ veerendra heggade ಅವರು ಐವತ್ತೆರಡು ವರ್ಷ ಸರ್, ಅವ್ರು ಹತ್ತೊಂಬತ್ತನೇ ವಯಸ್ಸಲ್ಲಿ ಅವರು ಬಂದಿದ್ದು ಆ ಜಾಗಕ್ಕೆ. ಐವತ್ತೆರಡು ವರ್ಷದಲ್ಲಿ ಅವರು ನೋಡದೇ ಇರೋದು ಧರ್ಮದ ಸಂಕಟಗಳು, ಧರ್ಮ ಸಂಕಟಗಳು ಪ್ರತಿಯೊಂದನ್ನು ಅವರು ಮ್ಯಾನೇಜ್ ಮಾಡ್ಕೊಂಡು ಬಂದಿರೋರು, ಅದ್ಭುತವಾದ ಕೆಲಸ ಮಾಡಿರೋರು. ಯಾವುದು ಸರ್ಕಾರಗಳ ಕೈಲಿ, ನಾನು ಅವ್ರ ಹತ್ರ ಮಾತಾಡುವಾಗಲೂ ಇದೇ ಹೇಳಿದೆ, ಸರ್ ಸರ್ಕಾರಗಳು ಮಾಡದೇ ಇರೋ ಕೆಲಸನ ತಾವು ಮಾಡ್ತಾ ಇದ್ದೀರಿ ಅಂಥೇಳಿ. ಅಂದರೆ ಶಿಕ್ಷಣ ಇರಲಿ, ಹೆಲ್ತ್ ಕೇರ್ ಇರಲಿ, ಜನರಲ್ಲಿ ಧಾರ್ಮಿಕವಾದ ಒಂದು ಪ್ರವೃತ್ತಿ ಬೆಳೆಸೋದಾಗಲಿ, ನಿಮ್ಮ ಕಷ್ಟ ಕ ಸಂಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅನ್ನೋ ಆ ಒಂದು ಸಾತ್ವಿಕ ಅವ್ರ ಜೊತೆ ಕೂತ್ರೆ ಮೈ ಜುಮ್ಮನ್ನತ್ತೆ ಸರ್. ನನ್ನ ಪಕ್ಕದಲ್ಲಿ ಕೂತ್ರೆ ಅಷ್ಟು ಪವರ್ಫುಲ್ ವೈಬ್ರೇಷನ್ ಅವ್ರದ್ದು ಸಾತ್ವಿಕ.
ಓಕೆ, ಎಸ್
ಎಪ್ಪತ್ತೊಂದು ವರ್ಷದಲ್ಲಿ ಅವ್ರಿಗಿರೋ ಕಳಕಳಿ, ಸಾಮಾಜಿಕ ಕಳಕಳಿ ತುಂಬ ದೊಡ್ಡದು.
ಎಸ್ ನೋಡೋಣ, ಮೋಹನ್ ಅವರು ಮಾತಾಡಿಸಿದ್ದಾರೆ veerendra heggade ಅವ್ರನ್ನ ಮೋಸಕ್ಕೆ ಹೇಳಿ ಗುಡ್ ಬೈ ವಿಶೇಷ ಸಿರೀಸ್ನ ಬಗ್ಗೆ ಏನು ಮಾತಾಡಿದ್ರು ಅನ್ನೋದನ್ನು ನೋಡಿ ಒಂದ್ಸಲ.
ಸರ್ veerendra heggade ಅವರನ್ನು ತುಂಬ ಧನ್ಯವಾದಗಳು ಈ ಕಾರ್ಯಕ್ರಮಕ್ಕೆ ಭಾಗವಹಿಸೋದಕ್ಕೆ. ಸರ್, ಇವತ್ತು ಈ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ ಮೋಸಕ್ಕೆ ಹೇಳಿ ಗುಡ್ ಬೈ ಅಂತ ಹೇಳಿ ಹನ್ನೆರಡು ಥರದ ಫ್ರಾಡ್ಸ್ಗಳ ಬಗ್ಗೆ ಜನರಿಗೆ ಜಾಗೃತಿ ಮೂಡಿಸೋದಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇವತ್ತಿನ ಸಮಾಜದಲ್ಲಿ ಈ ಥರ ಮೋಸ ಹೋಗ್ತಾ ಇರೋ ಜನಗಳು ಜಾಸ್ತಿ ಆಗಿರೋದ್ರಿಂದ ಈ ಥರದ ಅವೇರ್ನೆಸ್ನ ನೀಡ್ ಏನಿದೆ ಸರ್ ಇವತ್ತಿನ ಸಮಾಜದಲ್ಲಿ?
ಮುಖ್ಯವಾಗಿ ಮನುಷ್ಯರಿಗೆ ಯಾವಾಗಲೂ ಸ್ವಾರ್ಥ ಜಾಸ್ತಿ. ಹಾಗಾಗಿ ವೈಯಕ್ತಿಕವಾಗಿ ಲಾಭಗಳಾಗಬೇಕು ಮತ್ತು ಯಾವತ್ತೂ ಯಶಸ್ಸು ಸಿಗಬೇಕು, ಜಯ ಆಗಬೇಕು, ನೆಮ್ಮದಿ ಬೇಕು ಅನ್ನುವಂಥ ಹಂಬಲದಲ್ಲಿ ಅನೇಕ ರೀತಿಯ ಪ್ರಯತ್ನಗಳನ್ನು ಮಾಡ್ತಾ ಇರ್ತಾರೆ. ಅದರಲ್ಲಿ ನೇರವಾದ ಮಾರ್ಗವೂ ಇದೆ. ಅಂದರೆ ವ್ಯವಹಾರದಲ್ಲಿ ಸತ್ಯ, ಧರ್ಮ, ನ್ಯಾಯ, ಕಾನೂನು ಪ್ರಕಾರವಾಗಿ ಮಾಡುವಂಥದ್ದು. ಇನ್ನೊಂದು, ಈ ಎಲ್ಲ ಪ್ರಯತ್ನಗಳನ್ನು ಮೀರಿ ನನಗೆ ಸಿಗಬೇಕಾದಂಥ ಸಂಪತ್ತು, ಲಾಭ, ಯಶಸ್ಸು, ಕೀರ್ತಿ, ಇದಕ್ಕಾಗಿ ಅಡ್ಡ ಮಾರ್ಗ ಹಿಡಿಯುವಂಥದ್ದು. ಹಾಗಾಗಿ ಈ ದೇವಸ್ಥಾನಗಳಿಗೆ ಬಂದು ಪ್ರಾರ್ಥನೆ ಮಾಡಿ ಪೂಜೆ ಮಾಡಿ ಫಲ ಅನುಭವಿಸೋದು ಒಂದಾದರೆ, ದಿಢೀರನೆ ನನಗೆ ಆ ವಾಂಛಿತ ಫಲಗಳು ಸಿಗಬೇಕು ಅನ್ನುವಂಥದ್ದು ಇನ್ನೊಂದು. ಹಾಗಾಗಿ ಕೆಲವು ಬಾರಿ ಅನೇಕ ಅಡ್ಡದಾರಿಗಳನ್ನು ಜನ ಹಿಡ್ಕೊಳ್ತಾರೆ. ಈಗ ಕಾಯ್ದೆ ಪ್ರಕಾರ, ಕಾನೂನು ಪ್ರಕಾರ ದಾಖಲಾತಿಗಳನ್ನು ಮಾಡಿ ವ್ಯವಹಾರ ಮಾಡೋದು ಒಂದಾದರೆ, ಟ್ಯಾಕ್ಸ್ ತಪ್ಪಿಸಬೇಕು ಮತ್ತು ಅನೇಕ ರೀತಿಯ ಕಾನೂನಿನ ಹಿಡಿತಗಳನ್ನು ತಪ್ಪಿಸಬೇಕು ಅಂಥೇಳಿ ನಗದು ವ್ಯವಹಾರ ಮಾಡೋದು, ನಂಬಿಕೆ ವ್ಯವಹಾರ ಮಾಡೋದು ಮತ್ತು ದೇವರ ಮೇಲೆ ಭಾರ ಹಾಕಿ ಮಾಡೋದು, ಇದೆಲ್ಲ ನಡೀಯುತ್ತೆ. ಹಾಗಾಗಿ ಮೊದಲನೇ ಸಮಸ್ಯೆಯೇ ಜನರಲ್ಲಿ ಸ್ವಾರ್ಥ, ಸ್ವಾರ್ಥದೊಂದಿಗೆ ಲಾಭ ಅಪೇಕ್ಷೆ, ಆದರೂ ಶೀಘ್ರ ಲಾಭ ಸಂಪತ್ತು ಪ್ರಾಪ್ತಿ ಆಗಬೇಕು ಅನ್ನೋ ಸಮಸ್ಯೆ ಇದಕ್ಕೆಲ್ಲ ಮೂಲ ಕಾರಣ. ದಿಢೀರ್ ಸಂಪತ್ತು ಯಶಸ್ಸು ಪ್ರಾಪ್ತಿ ಆಗಬೇಕಾದ್ರೆ ಯಾರಾದರೂ ಇನ್ನೊಬ್ಬರಿಂದ ನನಗಾಗಬೇಕು ಅಂತ. ಅದಕ್ಕಾಗಿ ಈ ಥರ ಯಾರ್ಯಾರು ಜ್ಯೋತಿಷಿಗಳಿರ್ತಾರೆ, ಮತ್ತು ತಾವು ಹೇಳಿದ ನೀವು ಹೇಳಿದ ಹಾಗೆ ಸ್ವಯಂ ಘೋಷಿತ ಸ್ವಾಮಿಗಳಿರ್ತಾರೆ ಅಥವಾ ಸ್ವಯಂ ಘೋಷಿತವಾದ ಪವಾಡ ಪುರುಷರಿರ್ತಾರೆ, ಅವರ ಮೊರೆ ಹೋಗ್ತಾರೆ. ಇದು ನಿಮಗೆ ಗೊತ್ತಿರುವಂಥದ್ದು ಬಹುಶಃ ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟ್. ಯಾಕೆಂದರೆ ಈ ಮಾಧ್ಯಮದಲ್ಲಿ ಬರುವಂಥ ವಿಚಾರಗಳು ಕೇವಲ ಶೇಕಡ ಇಪ್ಪತ್ತರಿಂದ ಮೂವತ್ತು, ಆದರೆ ಎಪ್ಪತ್ತಂಶ ಹಳ್ಳಿಗಳಲ್ಲಿ ನಿಮ್ಮ ಕಣ್ಣಿಗೆ ಬೀಳದೇ ಇರುವಂಥ ಎಂತಹ ಎಷ್ಟೋ ವ್ಯಕ್ತಿಗಳಿದ್ದಾರೆ. ಅವರು ವಶೀಕರಣ ಅಂತ ಹೇಳ್ತಾರೆ, ಮಾಟ ಅಂತ ಹೇಳ್ತಾರೆ, ಮತ್ತು ಇನ್ನೊಬ್ಬರಿಗಾಗಿ ನಾವು ಏನೋ ಒಂದು ಯಾಗ ಮಾಡಿ, ಯಜ್ಞ ಮಾಡಿ, ಬಲಿ ಕೊಟ್ಟು ಅನೇಕ ರೀತಿಯ ಸಾಧನೆಗಳ ಮಾಡಿ ನಿಮ್ಮ ಮನೋಕಾಮನೆಗಳನ್ನು ಪೂರೈಸ್ತೇವೆ ಅನ್ನುವಂಥವರಿದ್ದಾರೆ. ಇವರಿಗೆಲ್ಲ ಮುಗ್ಧ ಜನ ಬಲಿ ಆಗ್ತಾರೆ, ಅದು ವರದಿಯೂ ಆಗೋದಿಲ್ಲ, ಆ ಕಳ್ಕೊಂಡವರು ನಾಚಿಕೆಯಾಗಿ ಹೇಳಿಕ್ಕೂ ಹೇಳೋದಿಲ್ಲ. ಹಾಗಾಗಿ ಇದು ಬಹಳ ತೀವ್ರವಾದ ಒಂದು ಸಮಸ್ಯೆ ಸಮಾಜದಲ್ಲಿ. ಎಚ್ಚೆತ್ತುಕೊಳ್ಬೇಕಾದಂಥ ಜನ ಎಚ್ಚೆತ್ತುಕೊಳ್ಬೇಕಾದಂಥ ಅವಶ್ಯಕತೆ ಬಹಳ ಇದೆ.
ಸರ್, ಈಗ ಒಂದು ವಿಷಯ ನಾ ಹೇಳೋದಾದರೆ, ಈ ಪಾರಂಪರಿಕೆಯಿಂದ ಬಂದವರನ್ನು ಬಹಳ ಅದಕ್ಕೆ ಸ್ವಲ್ಪ ಸತ್ವ ಇದೆ ಅಂತ ಹೇಳ್ಬೋದಾ? ಇಲ್ಲ ಸಡನ್ನಾಗಿ ಯಾವತ್ತೋ ಇದೆ ಇವತ್ತೇ ನನ್ನ ಜ್ಞಾನೋದಯ ಆಗೋಯ್ತು ಅಂತ ಬಂದವ್ರಿಗಿಂತ ಈ ಪಾರಂಪರಿಕ, ಈಗ ನೀವು ಹೇಳಿದ್ರಿ ಪೇಜಾವರ ಸ್ವಾಮಿಗಳಾಯಿತು, ಸಿದ್ಧಗಂಗಾ ಆಯಿತು, ತಮ್ಮ ಕ್ಷೇತ್ರ ಕೂಡ ಇದು ನೀವು ಇಪ್ಪತ್ತೊಂದನೇ ಅವರು ತಾವು, ಅಂದರೆ ಅಲ್ಲೊಂದು ಜೆನೆಟಿಕಲಿ ಒಂದು ಇದಿರುತ್ತಾ, ಅವರನ್ನು ಈ ಹೆಚ್ಚು ನಾವು ಪ್ರಾಶಸ್ತ್ಯ ಕೊಡಬಹುದಾ ಅಂತ?
ಇದು ನಾನು ಉತ್ತರ ಕೊಡೋ ವಿಷಯ ಅಲ್ಲ. ಯಾಕೆಂದರೆ ಇದರಲ್ಲಿ ವ್ಯಕ್ತಿಗತವಾಗಿ ಗುಣ ಅವಗುಣಗಳು ಎಲ್ಲರಲ್ಲೂ ಇರ್ತವೆ. ಯಾರೂ ಒಬ್ಬರು ಶ್ರೇಷ್ಠ ಅಲ್ಲ, ಯಾರೂ ಒಬ್ಬರು ಅಧಮರಲ್ಲ. ಅವರವರ ಯೋಗ್ಯತಾನುಸಾರವಾಗಿ ಪರಂಪರೆಯವರು ಕೂಡ ತಪ್ಪು ಮಾಡ್ಬೋದು, ಆಧುನಿಕರು ಶ್ರೇಷ್ಠರಾಗ್ಬೋದು. ಹಾಗಾಗಿ ಈ ಸೂಕ್ಷ್ಮತೆಯನ್ನು ನಾವು ಗಮನಿಸಬೇಕು. ಹಾಗಾಗಿ ತುಲನೆ ಮಾಡಿ ಇವರು ಒಳ್ಳೆಯವರು, ಇವರು ಸರಿಯಲ್ಲ ಅನ್ನೋ ಮಾತು ಬರಬಾರ್ದು. ಆದರೆ ಜನತೆ ಕಾನೂನುಬದ್ಧವಾಗಿ ವ್ಯವಹಾರ ಮಾಡಬೇಕು. ಆದಷ್ಟು ಕಾನೂನು ಟ್ಯಾಕ್ಸ್ ತಪ್ಪಿಸೋದು, ಜಿ ಎಸ್ ಟಿ ತಪ್ಪಿಸೋದು, ಆಮೇಲೆ ಕಾನೂನು ಟ್ಯಾಕ್ಸ್ ಬೀಳುತ್ತೆ ಅಂಥೇಳಿ ಕಾನೂನು ಬಾಹಿರವಾಗಿ ಮಾಡಿ ಆಮೇಲೆ ಅದನ್ನು ಕಾನೂನು ಬಾ ಸರಿ ಮಾಡ್ಕೊಳ್ಳಿಕ್ಕಾಗಿ ಈ ದೇವರು ಅಥವಾ ಈ ರೀತಿಯ ಮಾಡೋದು, ಆಮೇಲೆ ಮನೆ ಬಿಡಿಸೋದಕ್ಕೆ ಅಥವಾ ಸಾಲ ವಸೂಲಾತಿಗೆ ವಶೀಕರಣ, ಮಾಟ ಮಂತ್ರ ಇತ್ಯಾದಿ ಮಾಡೋ ಫೇಕ್ ಅವರು. ನಾನು ಯಾವಾಗಲೂ ತಮಾಷೆಗೆ ಹೇಳ್ತಾ ಇರ್ತೇನೆ, ನಿಜವಾಗಿ ಮಾಟ ಮಾಡಲಿಕ್ಕೆ ಸಾಧ್ಯ ಇದ್ದರೆ ಪಾಕಿಸ್ತಾನದ ಅಧ್ಯಕ್ಷರಿಗೆ ಮಾಡಿಬಿಟ್ಟು ನಮ್ಮ ದೇಶಕ್ಕೆ ಕೋಟ್ಯಾಂತರ ರೂಪಾಯಿ ಲಾಭ ಆಗುತ್ತೆ ಅಂತ. ಹಾಗಾಗಿ ಮಾಟ ಅನ್ನುವಂಥದ್ದು ಕೂಡ ಒಂದು ವಿದ್ಯೆ. ಆದರೆ ಆ ವಿದ್ಯೆಯನ್ನು ಕಲಿತವರು, ವಿದ್ಯೆಯನ್ನು ತಿಳ್ಕೊಂಡವರು ಒಂದು ಪರ್ಸೆಂಟ್ ಕೂಡ ಇಲ್ಲ. ಹಾಗಾಗಿ ತೊಂಬತ್ತೊಂಬತ್ತು ಪರ್ಸೆಂಟು ಲಾಭ ಮಾಡ್ಕೊಳ್ತಾರೆ. ಮಾಟ ಮಾಡಿಸ್ತೀನಿ ಅಥವಾ ಅವರಿಗೆ ಏನೋ ಅವರ ಮನಸ್ಸು ಪರಿವರ್ತನೆ ಮಾಡ್ತೀನಿ ಅಂಥೇಳಿ ಮಾಡ್ತಾರೆ. ಹಾಗಾಗಿ ಯಾವ ವ್ಯಕ್ತಿಗೆ ಆಗಲಿ, ಪರಂಪರೆ ಇರಲಿ ಆಧುನಿಕರೇ ಆಗಲಿ, ಅವರನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ನಾವು ಅವರ ಮೇಲೆ ವಿಶ್ವಾಸ ಬೆಳೆಸ್ಕೊಂಡು ಆಮೇಲೆ ಅವರ ಹಿನ್ನೆಲೆ ನೋಡಿಕೊಂಡು ಅವರ ಸಂಪರ್ಕ ಬೆಳೆಸ್ಬೇಕು.
ಬಹಳ ಸಂತೋಷ veerendra heggade ಅವರು, ತುಂಬ ಅದ್ಭುತವಾದ ವಿಷಯಗಳನ್ನು ತಿಳಿಸಿದ್ರಿ. ಈ ಮೋಸಕ್ಕೆ ಹೇಳಿ ಗುಡ್ ಬೈ ಕಾರ್ಯಕ್ರಮ ನೋಡ್ತಿರೋ ವೀಕ್ಷಕರಿಗೆಲ್ಲ ನೀವು ಒಂದು ಏನು ಸಂತೋಷ ಸಂದೇಶ ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಇದೊಂದು ಒಳ್ಳೆಯ ಕಾರ್ಯಕ್ರಮ. ಯಾಕೆಂದರೆ ಯಾವ ವ್ಯವಹಾರದಲ್ಲೇ ಆಗಲಿ ಮನುಷ್ಯನ ಸ್ವಾಭಾವಿಕವಾಗಿ ಒಂದು ಕಡೆ ರಾವಣ ಇರ್ತಾನೆ, ಒಂದು ಕಡೆ ರಾಮ ಇರ್ತಾನೆ. ರಾಮ ಇದ್ದಲ್ಲಿ ನನಗೆ ನಷ್ಟ ಆದರೂ ಪರವಾಗಿಲ್ಲ, ನನಗೆ ವಿಳಂಬ ಆದರೂ ಪರವಾಗಿಲ್ಲ, ನಾನು ನ್ಯಾಯ ಪ್ರಕಾರ ದಾರಿಯಲ್ಲಿ ನಿಧಾನವಾಗಿ ಹೋಗ್ತೀನಿ. ಆಯುರ್ವೇದ ಔಷಧಿ ಹಾಗೆ, ಔಷಧಿ ವಾಸಿ ಮಾಡಲಿಕ್ಕೆ ಇಪ್ಪತ್ತೈದು ದಿವಸ ಆದರೂ ಪರವಾಗಿಲ್ಲ, ಶಾಶ್ವತ ಪರಿಹಾರ ಆಗಲಿ ಅಂತ ಪ್ರಯತ್ನ ಮಾಡ್ತೀನಿ. ಅಥವಾ ದಿಢೀರ್ ಎಲ್ಲೋ ಇಂಜೆಕ್ಷನ್ ಕೊಡಬೇಕು, ಎಲ್ಲೋ ಟಾನಿಕ್ ಕೊಡಬೇಕು, ಎಲ್ಲೋ ಇದು ಕೊಡಬೇಕು, ನನಗೆ ಒಮ್ಮೆಲೆ ನಾಳೆ ಬೆಳಿಗ್ಗೆ ಒಳಗೆ ಇಂಜೆಕ್ ಜ್ವರ ಗಿರ ಎಲ್ಲ ನಿಂತು ಕಾಯಿಲೆ ವಾಸಿ ಆಗಬೇಕು ಅಂತಿದ್ದರೆ ಅಡ್ಡದಾರಿ ಹಿಡಿಯುವಂಥ ಪ್ರಯತ್ನ ಮಾಡ್ತೀರಿ. ಹಾಗಾಗಿ ಅಡ್ಡದಾರಿ ಹಿಡಿಬೇಡಿ, ಸಾವಧಾನವಾಗಿ ಮಾಡಿ. ಮತ್ತು ನಾನು ಯಾವಾಗಲೂ ಒಂದು ಮಾತು ನಿಮಗೆ ಹೇಳ್ತೇನೆ, ಪ್ರಾರ್ಥನೆ ಮತ್ತು ಪ್ರಶ್ನೆ ಇದಕ್ಕೆ ವ್ಯತ್ಯಾಸ ಇದೆ. ಟಿ ವಿಯಲ್ಲಿ ಪ್ರಶ್ನೆ ಕೇಳ್ತಾರೆ, ನನ್ನ ಮಗ ಓದ್ತಾನ, ನನ್ನ ಮಗಳಿಗೆ ಮದುವೆ ಆಗುತ್ತಾ, ನನಗೆ ಹೀಗಾಗಿ. ನಾನು ಹೇಳೋದು ಪ್ರಶ್ನೆಗೂ ಪ್ರಾರ್ಥನೆಗೂ ವ್ಯತ್ಯಾಸ ಇದೆ. ಪ್ರಶ್ನೆ ಕೇಳೋದು ಜಾತಕ ಇದ್ದರೆ ಅವರ ಜಾತಕ ನೋಡಿ ಫಲ ಹೇಳ್ಬೋದು, ಆದರೆ ಪ್ರಾರ್ಥನೆಗೆ ಫಲ ಇದೆ. ದೇವರಲ್ಲಿ ಬಂದಾಗ ನಾನು ಯಾವಾಗಲೂ ಹೇಳ್ತೇನೆ, ಕ್ಷೇತ್ರಕ್ಕೆ dharmasthala ಕ್ಕೆ ಬಂದರೆ ನನ್ನ ಹತ್ರ ಪ್ರಶ್ನೆ ಕೇಳಬೇಡಿ, ದೇವಸ್ಥಾನದಲ್ಲಿ ಪ್ರಶ್ನೆ ಕೇಳಬೇಡಿ, ಪ್ರಾರ್ಥನೆ ಮಾಡಿ. ನನ್ನ ಮಗಳಿಗೆ ಮದುವೆ ಆಗಲಿಲ್ಲ, ಹೌದು, ಯಾವಾಗ? ನಿನ್ನೆವರೆಗೆ. ಇವತ್ತು ಬಂದದ್ದು ಯಾಕೆ? ನಾಳೆ ಮದುವೆಗೆ ಸ್ವಾಮಿ ಅನುಗ್ರಹ ಇದ್ದರೆ ಒಳ್ಳೆಯ ಸಂಬಂಧ, ಒಳ್ಳೆ ಗಂಡು ಬಂದು ಆಗಬೇಕು ಅನ್ನೋ ಪ್ರಾರ್ಥನೆಗೆ. ನನಗೆ ಆಸೆ ಇದೆ, ನನ್ನ ಮನೆ ಆಗಬೇಕು, ನನಗೊಂದು ಒಳ್ಳೆಯ ಭಾಗ್ಯ ಕೊಡಬೇಕು, ಆಗುತ್ತೋ ಅಂತಂದರೆ ಬುದ್ಧಿವಂತರು ಬುದ್ಧಿ ನಾನಾ ರೀತಿಯಲ್ಲಿ ಅದನ್ನು ಚಮತ್ಕಾರವಾಗಿ ಹೇಳ್ಬೋದು. ಆದರೆ ನಾನು ಹೇಳ್ತೇನೆ, dharmasthala ದಲ್ಲಿ ಇಲ್ಲಿ ಬಂದದ್ದು ಪ್ರಶ್ನೆ ಕೇಳಿಕಲ್ಲ, ಆಗಲೇಬೇಕು. ಮಂಜುನಾಥ ಸ್ವಾಮಿಯಲ್ಲಿ ಹಠ ಮಾಡಿ, ನನಗೆ ನೀನು ಕೊಡಲೇಬೇಕು. ತಿರುಪತಿ ವೆಂಕಟರಮಣನಲ್ಲಿ ಹಠ ಮಾಡಿ, ನನಗೆ ಆಗಲೇಬೇಕು ಅಂತಂದರೆ ಅನುಗ್ರಹ ಕೈ ಯಾವಾಗಲೂ ಹೀಗೆ ಇರುತ್ತೆ, ದೇವರ ಕೈ ಯಾವಾಗಲೂ ಹೀಗೆ ಇರುತ್ತೆ. ಅದು ನಾವು ಮೊದಲೇ ಮಾಡಿಟ್ಟಿದ್ದೀವಿ, ದೇವರ ಕೈ ಯಾವಾಗಲೂ ಹೀಗೆ. ಹಾಗಾಗಿ ಅನುಗ್ರಹ ಅನ್ನುವಂಥದ್ದು ಬಂದೇ ಬರುತ್ತೆ. ಹಾಗಾಗಿ ಪ್ರಶ್ನೆ ಕಡಿಮೆ ಮಾಡಿ, ಪ್ರಾರ್ಥನೆ ಜಾಸ್ತಿ ಮಾಡಿ, ಇದೇ ನನ್ನ ಸಂದೇಶ.
What a strong message Mohan ಅವರೇ.
ಇದು ಅದ್ಭುತವಾದ ವಿಷಯಗಳು ಸರ್. ಅವರು ಇನ್ಸೈಟ್ಸ್ ಒಂದು ಕೊಟ್ಟರು ಅಂದರೆ, ಪ್ರಶ್ನೆ ಕೇಳಕ್ಕೆ ಬರಬೇಡಿ, ಪ್ರಾರ್ಥನೆ ಮಾಡೋದಕ್ಕೆ ಬನ್ನಿ ಅಂತ.
ಪ್ರಾರ್ಥನೆ ಮಾಡೋಕ್ಕೆ ಬನ್ನಿ.
ನಿಮ್ಮ ಯಾವುದೇ ಧರ್ಮ ಇರಲಿ, ನೀವು ಅಲ್ಲಿ ಹೋದರೆ ಪ್ರಶ್ನೆಗಳು ತೊಗೊಂಬರ್ತೀವಿ. ನನಗೆ ಈ ಕೆಲಸ ಆಗುತ್ತಾ, ನನಗೆ ಮಕ್ಕಳಾಗುತ್ತಾ, ನನ್ನ ಈ ಕಾಯಿಲೆ ಹೋಗುತ್ತಾ ಅಂತ ಇದನ್ನು ಹುಡ್ಕೊಂಡು ಬರಬೇಡಿ. ಆ ನೀವು ನಂಬೋ ದೇವರಲ್ಲಿ ಕೂತ್ಕೊಂಡು ಅವನನ್ನು ಹಠ ಮಾಡಿ ಕೇಳಿ ಇದನ್ನು ಮಾಡಿಕೊಡು ಅಂತ, ನಿಮ್ಗೆ ಆ ಭಕ್ತಿ ನಿಜವಾದ್ರೆ ಆದರೆ ಅದು ಆಗತ್ತೆ ಅನ್ನೋ ಒಂದು ಅದ್ಭುತವಾದ ವಿಷಯ ಹೇಳಿದ್ರು. ಜೊತೆಗೆ ಇನ್ನೊಂದು ಸಣ್ಣ ವಿಷಯ ಅವರ ಜೊತೆಗೆ ಆಫ್ the track ಮಾತಾಡುವಾಗ ಹೇಳಿದ್ರು. ಬಹಳಷ್ಟು ಹಳ್ಳಿಗಳಲ್ಲಿ ಅವ್ರು ಹೇಳಿದ್ರು, ಈ ಮೀಡಿಯಾದಲ್ಲಿ ನೀವೇನು ನೋಡ್ತೀರಾ ಅದು ದೊಡ್ಡದಲ್ಲ, ಹಳ್ಳಿಗಳಲ್ಲಿ ಬಹಳಷ್ಟು ಜನ ಸ್ವಾಮಿಗಳು ಅವರು ಇವರು ಎಲ್ಲ ನಾನು ಮಾಟ ಮಾಡಿಸ್ತೀನಿ ಇದು ಮಾಡಿಸ್ತೀನಿ ಅಂತ ಹೇಳಿ ಮಾಂತ್ರಿಕರುಗಳು ಬಂದು ಇಲ್ಲದೇ ಇರೋ ತಲೆ ಕೆಡಿಸಿ ಜನಗಳಿಗೆ ಅವ್ರಿಗೆ ಏನೇನೋ ದುಡ್ಡು ಖರ್ಚುಗಳನ್ನು ಮಾಡಿಸಿ ಬಹಳಷ್ಟು ನಡೆಯುತ್ತೆ, ಬಹಳ ಬೇಜಾರಾಗುತ್ತೆ ಅಂತ ಹೇಳ್ತಾ ಇದ್ರು. ನಾವು ನೋಡ್ತೀವಿ ಪ್ರತಿದಿನ ಕೇಸ್ಗಳಂತ ಹೇಳಿ. ಇದಕ್ಕೆಲ್ಲ ಜನಗಳು ಬಲಿಯಾಗಬಾರ್ದು ಅನ್ನೋದೇ ಒಂದು ದೊಡ್ಡ ಸಂದೇಶ.
ಬಹುಶಃ ಪ್ರತಿಯೊಬ್ಬ ಮನುಷ್ಯನಲ್ಲೂ ಆ ಎಚ್ಚರಿಕೆಯ ಗಂಟೆ ಇರುತ್ತೆ. ಮೈ ಮರೆತಾಗ ಮಾತ್ರ ಆ ಗಂಟೆ ಹೊಡ್ಕೊಳ್ಳೋದಿಲ್ಲ ಅಂತ. ನಮ್ಮ ಹತ್ರ ಧರ್ಮದ ವೇಷ ಹಾಕಿಕೊಂಡು, ಯಾವುದೇ ಧರ್ಮ ಆಗಿರ್ಬೋದು, ಹಿಂದೂ, ಮುಸ್ಲಿಂ, ಕ್ರೈಸ್ತ ಯಾವುದಾಗಿರ್ಬೋದು, ಧರ್ಮದ ವೇಷ ಹಾಕಿಕೊಂಡು ಒಬ್ಬ ವಂಚಕ ಬಂದಾಗ ನಾವು ಸ್ವಲ್ಪ ಅಲರ್ಟ್ ಇದ್ದರೆ ನಮ್ಮೊಳಗಿನ ಎಚ್ಚರಿಕೆಯ ಗಂಟೆ ಕೆಲಸ ಮಾಡುತ್ತೆ. ಬಟ್ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ರೆ ಯಾರೂ ಏನೂ ಮಾಡೋಕ್ಕಾಗಲ್ಲ.
<laughs> ಚೆನ್ನಾಗಿ ಹೇಳಿದ್ರಿ. ಆ ಕಣ್ಣಿಗೆ ಬಟ್ಟೆ ಕಟ್ಟಿಸ್ಬಿಡ್ತಾರೆ ಸರ್. ಒಂದೊಂದು ಸರಿ ಏನಾಗುತ್ತೆ, ಈ ಮೋಸ ಮಾಡಿ ನಾವು ಪಾನ್ಸಿ ಸ್ಕೀಮ್ಗಳ ಬಗ್ಗೆ ಹೇಳಿದ್ವಿ, ಇದೊಂಥರ ವ್ಯವಸ್ಥಿತವಾಗಿ ಬರ್ತಾರೆ ಕೆಲವರು.
ಎಸ್
ಇದನ್ನೇ ಮಾಡಲೇಬೇಕು, ಮೋಸ ಮಾಡೇ ಹೋಗಬೇಕು, ಇಲ್ಲ ಒಂದು ಹೊಸ ಕಲ್ಟ್ನೇ ಸೃಷ್ಟಿ ಮಾಡಬೇಕು ಅಂತ ಬರ್ತಾರೆ. ಆ ಥರ ಬಂದಾಗ ಬಹಳ ಹುಷಾರಾಗಿರಬೇಕು ಜನಗಳು. ನೀವೇನು ಮಾಡಬೇಕು ಅಂದರೆ, ಫಸ್ಟು ಅವ್ರು ಯಾರು ಏನು ಹೇಳ್ತಾ ಇದ್ದಾರೆ ಅನ್ನೋದ್ರದ್ದು ಒಂದು ರಿಸರ್ಚ್ ಮಾಡಬೇಕು ನೀವು. ಅದ್ರ ಹಿಂದೆ ಏನಿದೆ, ಸತ್ಯಾಸತ್ಯತೆ ಬಗ್ಗೆ ತಿಳ್ಕೋಬೇಕು. ಆಲ್ರೆಡಿ ಅವ್ರ ಮೇಲೆ ಏನಾದರೂ ಅಕ್ಯೂಸೇಷನ್ಸ್ ಇದೆಯಾ, ತುಂಬ ಹಳಬರಾದರೆ ನಿಮಗೆ ಗೊತ್ತಾಗುತ್ತೆ ಏನಾದರೂ ಅಲಿಗೇಷನ್ಸ್ ಇದೆಯಾ, ಅಲ್ಲಿ ಏನು ನಡೀತಾ ಇದೆ, ಅಲ್ಲಿ ಹತ್ತಿರದಿಂದ ನೋಡಿರೋರು ಏನು ಹೇಳ್ತಾರೆ ನಿಮಗೆ ಅಂತ. ಇಲ್ಲ ಅಂದರೆ ಹೊಸಬರಾಗಿ ಬಂದವರಾದರೆ ಈಗಷ್ಟೇ ಹುಟ್ಟು ಹಾಕುವಂತಹ ಹೊಸ ಜನಗಳು ಬಂದು ನಿಮ್ಗೆ ಹೇಳಿದ್ರೆ ಈ ಥರ ಮಾಡಿ, ಈ ಥರ ದುಡ್ಡು ಕೊಡಿ ನಮಗೆ, ಇದೊಂದು ಮಾಡ್ತೀವಿ, ಇಲ್ಲೇನೋ ಕಟ್ಟಿಸ್ತೀವಿ ಅಂತ ಹೇಳಿದ್ರೆ ಅದ್ರ ಸರಿಯಾಗಿ ವಿನಿಯೋಗ ಆಗ್ತಾ ಇದೆಯಾ ಇಲ್ವಾ ಅಂತ ತಿಳ್ಕೊಂಡು ಆಮೇಲೆ ಅಲ್ಲಿ ದುಡ್ಡು ಕೊಡಬೇಕು.
ಎಸ್
ಇಲ್ಲ ಅಂದರೆ ಏನಾಗುತ್ತೆ, ಬಹಳ ನೀವು ಕಷ್ಟಪಟ್ಟಿರೋ ದುಡ್ಡು ಯಾರ್ದೋ ಹೋಗುತ್ತೆ, ಅದಕ್ಕೆ ಹೇಳ್ಕೊಳ್ಳೋಕೆ ಕೂಡ ಆಗದೆ ಇರುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ,
ಆಮೇಲೆ ರಿಕವರ್ ಮಾಡೋದಕ್ಕಂತೂ ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ಲ. ಒಂದು ಹೇಳಬೇಕಂದ್ರೆ ಪ್ರತಿಯೊಬ್ಬರಿಗೂ ಈ ಎಪಿಸೋಡ್ ನೋಡ್ತಾರೆ ಪ್ರತಿಯೊಬ್ಬರಿಗೂ ಏನು ಹೇಳಬೇಕಂದ್ರೆ, ಒಂದು ನೋಡಿ, ಯಾವುದೇ ಜಾತಿ ಇರಲಿ ಧರ್ಮ ಇರಲಿ, ಎರಡೇ ಥರದ ಜಾತಿ ಇರೋದು ನನ್ನ ಪ್ರಕಾರ. ಒಂದು ದುಡ್ಡು ಇರೋರ ಜಾತಿ, ಇಲ್ಲ ದುಡ್ಡು ಇಲ್ಲದೆ ಇರೋರ ಜಾತಿ. ಇನ್ನೊಂದು ಥರದಲ್ಲಿ ಹೇಳೋದಾದರೆ ಮೋಸ ಮಾಡೋರ ಜಾತಿ ಮತ್ತು ಮೋಸ ಹೋಗೋರು. ಈ ಮೋಸ ಹೋಗೋರೇ ಜಾಸ್ತಿ.
Yes
so ಇವತ್ತಿನ ದಿನದಲ್ಲಿ ಬರೀ ದುಡ್ಡು, ಇನ್ಸ್ಟೆಂಟ್ ಹ್ಯಾಪಿನೆಸ್ಸು, ಧರ್ಮಾಧಿಕಾರಿಗಳು ಹೇಳಿದಾಗೆ ಏನೋ ಒಂದು ಮಾಡಿ ನನಗೆ ದುಡ್ಡು ಬಂದ್ಬಿಡಬೇಕು, ಮಜಾ ಮಾಡಿಬಿಡ್ಬೇಕು ನಾನು ಇರುವಂತಹ ಇರೋ ಜನಗಳು ಜಾಸ್ತಿ ಆಗಿರೋದ್ರಿಂದ ಎರಡೇ ಜಾತಿ ಇರೋದು. ನೀವು ಮೋಸ ಮಾಡಲೂಬೇಡಿ ಮತ್ತು ಮೋಸ ಹೋಗಲೂಬೇಡಿ.
yes
ಮೋಸ ಮಾಡೋರು ಕಡಿಮೆ, ಮೋಸ ಮೋಸ ಅಂದರೆ ದುಡ್ಡುಗೋಸ್ಕರ ಮೋಸ ಹೋಗಬಾರ್ದು ಅನ್ನೋರು ತುಂಬ ಜನ ಇದ್ದೀವಿ ನಾವು. ಅದು ನೀವೆಲ್ಲ ಎಚ್ಚೆತ್ಕೋಬೇಕು. ಯಾವುದೇ ಕಾರಣಕ್ಕೂ ನೀವು ಭಾವುಕರಾಗಿ ದುಡ್ಡು ಕ ಬ್ಲೈಂಡಾಗಿ ಯಾರಿಗೂ ಕೊಡಬೇಡಿ.
yes thank you very much Mohan ಅವರೇ. ಇನ್ ಇನ್ನೊಂದು ಇಂಟ್ರೆಸ್ಟಿಂಗ್ ಆದಂಥ ಮೋಸದ ಬಗ್ಗೆ ನಮ್ಮ ವೀಕ್ಷಕರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಕ್ಕೆ thank you so much.
Thank you very much sir, thank you very much.
ನೀವು ಕಷ್ಟಪಟ್ಟು ಗಳಿಸಿ ಉಳಿಸಿದ ಹಣವನ್ನು ಲಪಟಾಯಿಸಬೇಕು ಅನ್ನುವಂಥವರು ಕೆಲವೊಂದು ಸಲ ಹೂಡಿಕೆ ಮಾಡಿ ಒಳ್ಳೆ ಬಡ್ಡಿ ಕೊಡ್ತೀವಿ ಅಂತ ಬರ್ತಾರೆ, ಇನ್ನು ಕೆಲವೊಂದು ಸಲ ಒಳ್ಳೆ ಇನ್ಸೂರೆನ್ಸ್ ಪಾಲಿಸಿ ಇದೆ ಅಂತ ಹೇಳ್ಕೊಂಡು ಬರ್ತಾರೆ, ಮತ್ತೊಂದು ಸಲ ಸೈಟ್ ತಗೊಳ್ಳಿ ಇನ್ವೆಸ್ಟ್ಮೆಂಟ್ ಡಬಲ್ ಆಗುತ್ತೆ ಅಂತ ಬರ್ತಾರೆ, ಮತ್ತು ಕೆಲವೊಂದು ಸಲ ಸ್ಟಾಕ್ ಮಾರ್ಕೆಟಲ್ಲಿ ಹೂಡಿಕೆ ಮಾಡಿ ಅಂತ ಬರ್ತಾರೆ. ಕೆಲವೊಮ್ಮೆ ಅವರು ಧಾರ್ಮಿಕ ವೇಷವನ್ನು ಕೂಡ ಹಾಕಿಕೊಂಡು ಬರಬಹುದು. ಇವತ್ತಿನ ಎಪಿಸೋಡ್ನ ಕ್ರಕ್ಸ್ ಅದು, ಧಾರ್ಮಿಕ ವೇಷವನ್ನು ಹಾಕಿಕೊಂಡು ನಿಮ್ಮ ಹಣವನ್ನು ಲಪಟಾಯಿಸೋದಕ್ಕೆ ಬರಬಹುದು. ಆ ವಿಷಯದ ಬಗ್ಗೆ ತುಂಬ ಎಚ್ಚರಿಕೆಯಿಂದ ಇರಿ, ಯಾಕಂದರೆ ನಿಮ್ಮ ಹತ್ರ ಇರುವ ದುಡ್ಡನ್ನು ಗಳಿಸೋದಕ್ಕೆ ನೀವು ಹಗಲು ರಾತ್ರಿ ಕಷ್ಟಪಟ್ಟಿರ್ತೀರಿ. ಇದೊಂದು ಎಚ್ಚರಿಕೆಯ ಸಂದೇಶದೊಂದಿಗೆ ಮೋಸಕ್ಕೆ ಹೇಳಿ ಗುಡ್ ಬೈನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀವಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸುವರ್ಣ ನ್ಯೂಸ್.
ಮೋಸಕ್ಕೆ ಹೇಳಿ ಗುಡ್ ಬೈ, ಮೋಸಕ್ಕೆ ಹೇಳಿ ಗುಡ್ ಬೈ.
ಸ್ನೇಹಿತರೆ, ನೋಡಿದ್ರಲ್ಲ, ನಮ್ಮ ವೀರೇಂದ್ರ ಹೆಗ್ಗಡೆ ಅವರು ಒಳ್ಳೆ ಸಂದೇಶ ಕೊಟ್ಟರು. ನೀವು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಪ್ರೇಯರ್ಗೆ ಎಲ್ಲ ಒಂದು ಶಕ್ತಿ ಇದೆ ಅಂತ ಅದ್ಭುತವಾಗಿ ವಿಷಯ ಹೇಳಿದ್ದಾರೆ. ನಾವು ಧರ್ಮವನ್ನು ಪಾಲಿಸಬೇಕು, ಆದರೆ ಆ ಧರ್ಮದಿಂದ ನಾವು ಮೋಸ ಹೋಗಬಾರ್ದು. ಹಾಗಾಗಿ ನಾವು ಕಷ್ಟಪಟ್ಟ ಹಣನ ಕಾಪಾಡ್ಕೊಳ್ಳೋಣ, ಈ ವಂಚನೆ ಮಾಡೋರಿಂದ ದೂರ ಇರೋಣ, ಜಾಗರೂಕರಾಗೋಣ. ಮುಂದಿನ ಎಪಿಸೋಡಲ್ಲಿ ತುಂಬ ಪ್ರಿವಿಲೆಂಟ್ ಆದಂತಹ ಒಂದು ಫ್ರಾಡ್ಸ್ಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ, ಆನ್ಲೈನ್ ಆ್ಯಂಡ್ ಬ್ಯಾಂಕಿಂಗ್ ಫ್ರಾಡ್ಸ್. ತಪ್ಪದೆ ಆ ಎಪಿಸೋಡ್ಗೆ ನೀವು ಕಾಯ್ತಾ ಇರ್ತೀರಾ ಅಂದ್ಕೊಳ್ತೀನಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರೂ ಈ ಫ್ರಾಡ್ಸ್ಗಳಿಂದ ತಮ್ಮ ಹಣನ ಕಾಪಾಡ್ಕೊಳ್ಳೋದಕ್ಕೆ ಸಹಾಯ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.